ವಿಕ್ರಮ ರಣವಿಕ್ರಮ ಬಾರೋ ಬಾರೋ ನನ್ನ ರಾಜ, ರಣವಿಕ್ರಮ ರಣವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಘ, ರಣವಿಕ್ರಮ ರಣವಿಕ್ರಮ ಬಾರೋ ಬಾರೋ ನನ್ನ ರಾಜ. ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ. ಕೋಟೆಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ.
ರಾವ್ ಬಹದ್ದೂರ್, ರಾವ್ ಬಹದ್ದೂರ್,
ಆಯ್ ಮಹೇಂದ್ರ, ನನಗೆ ಹೆಸರಿಟ್ಟು ಕರೆಯುವ ಮಟ್ಟಕ್ಕೆ ಬಂದಿರುವ ನೀನು ನನ್ನ ಮುಂದೆ ಈ ರೀತಿ ನಡೆಯುವುದಿಲ್ಲ. ಮಹೇಂದ್ರ, ನಾನೇನಾದ್ರೂ ನಿನಗೆ ಅನ್ನ ಹಾಕಿ ಸಾಕಿದ ಸಾಹುಕಾರ.
ನೀನು ಸಾಹುಕಾರ ಆದರೇನು, ಸರದಾರ ಆದರೇನು, ನನ್ನ ಹೊಟ್ಟಿಗೆ ಅನ್ನ ಹಾಕಿದ ತಕ್ಷಣ ನಿನ್ನ ಕೈಗೊಂಬೆ ಎಂದು ತಿಳಿಯಬೇಡ. ನಾನು ಯಾರ ಹಂಗಿನಲ್ಲೂ ಇಲ್ಲ. ಅಂದ ಮೇಲೆ ನನಗೆ ಯಾರ ಭಯವೂ ಇಲ್ಲ.
ಏಯ್ ಮುಚ್ಚೋ ಬಾಯಿನ, ನನಗೆ ಸೌಂಡ್ ಅಂದ್ರೆ ತುಂಬಾ ಅಲರ್ಜಿ. ನಾನು ಕಾಲಿಟ್ಟ ಮೇಲೆ ಸೌಧ ಕಟ್ಟಬೇಕು ಒಂದು, ಇಲ್ಲ ಸಮಾಧಿ ಕಟ್ಟಬೇಕು ಒಂದು. ಆಯ್ತು, ಅಂದ್ರೇನು ನಿನ್ನ ಮಾತಿನ ಅರ್ಥ?
ನೋಡು ರಾವ್ ಬಹದ್ದೂರ್, ನಾನು ಒಂದೊಂದು ಸಂದರ್ಭದಲ್ಲಿ ಒಬ್ಬೊಬ್ಬರಿಗೆ ಮಾತ್ರ ಮರ್ಯಾದೆ ಕೊಡುತ್ತೇನೆ. ಉಳಿದ ಸಮಯದಲ್ಲಿ ನಿನಗಷ್ಟೇ ಅಲ್ಲ, ಈ ಪ್ರಪಂಚವನ್ನೇ ಸೃಷ್ಟಿಸಿದ ಆ ಬ್ರಹ್ಮನಿಗೂ ಕೂಡ ನಾನು ಕೊಡುವ ಮರ್ಯಾದೆ ಇಷ್ಟೇ.
ಆ ಆಗಲಿ ಮಹೇಂದ್ರ, ಸೂಟ್ ಕೇಸ್ನಲ್ಲಿ ಹಣವೆಷ್ಟಿದೆ?
ಅದು ನನಗೆ ಗೊತ್ತಿಲ್ಲ, ಬೇಕಾದ್ರೆ ನೀನೇ ತೆಗೆದು ನೋಡು.
ದಾರಿಯಲ್ಲಿ ಮರ್ಡರ್ ಮಾಡುವಾಗ ಯಾರಾದರೂ ನೋಡಿದ್ದಾರೆ?
ಯಾರೂ ನೋಡಿಲ್ಲ. ಅಕಸ್ಮಾತ್ ಯಾವನಾದರೂ ಕಣ್ಣು ಬಿಟ್ಟು ನೋಡಿದ್ದರೆ ಕ್ಷಣದಲ್ಲಿ ಅವನನ್ನು ಕೈಲಾಸಕ್ಕೆ ಕಳಿಸಿಬಿಡ್ತಿದ್ದೆ.
ಆಯ್ತು ಬಾ ಮಹೇಂದ್ರ, ಡ್ರಿಂಕ್ಸ್ ಮಾಡೋಣ.
ನಿನ್ನ ಮಾತಿನಂತೆ ನನ್ನ ಕೆಲಸ ಮುಗಿಯಿತು. ಡ್ರಿಂಕ್ಸ್ ನೀನೇ ಮಾಡು, ನಾನು ಅದನ್ನು ಮಾಡೋದಿಲ್ಲ.
ಸಿಂಹದಂತೆ ಗರ್ಜಿಸಿ ಹುಲಿಯಂತೆ ಹೆಜ್ಜೆ ಇಟ್ಟು ಮುಂದೆ ಸಾಗಿದರೆ ಸಾಕು, ಹೇಳಿದ ಕೆಲಸ ಸಕ್ಸಸ್. ನೀನು ಸಿಂಹದ ಮರಿಯೇ ನಿಜ. ಆಯ್ತು ಬಾ ಮಹೇಂದ್ರ, ಇಂದಿನಿಂದ ನಿನ್ನನ್ನು ನನ್ನ ಸಹೋದರನೆಂದು ತಿಳಿಯುತ್ತೇನೆ. ನಡೆ ಒಳಗೆ ಹೋಗೋಣ.
ಕಡಲಿಗೆ ಒಂದು ಮಿತಿ ಇದೆ, ಪ್ರೀತಿಗೆ ಎಲ್ಲಿದೆ?
ಮಹೇಂದ್ರ, ಕಲಿಯುಗವೆಂದು ಬಿರುದು ಪಡೆದಿರುವ ಈ ಕಲಿಯುಗದಲ್ಲಿ ಮನುಷ್ಯ ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಬಲ್ಲೆನೆಂಬ ಮಾತಿಗೆ ನನ್ನ ಕಿರು ಬೆರಳಿನಲ್ಲಿ ಆಟವಾಡಿಸುತ್ತಿರುವ ಈ ಮಹೇಂದ್ರನೇ ಸಾಕ್ಷಿ. ದಾನ ಮಾಡಿ ಕರ್ಣ ಕೆಟ್ಟ, ಮಾಡದೆ ದುರ್ಯೋಧನ ಕೆಟ್ಟ, ಹೆಣ್ಣನ್ನು ಮುಟ್ಟಿ ಇಂದ್ರ ಕೆಟ್ಟ, ಮುಟ್ಟದೆ ರಾವಣ ಕೆಟ್ಟ, ನೋಡಿ ವಿಶ್ವಾಮಿತ್ರ ಕೆಟ್ಟ, ಮುಟ್ಟದೆ ದುರ್ವಾಸ ಮುನಿ ಕೆಟ್ಟ. ಅದರಂತೆ ನೀನಿಂದು ನನ್ನ ಸ್ನೇಹ ಮಾಡಿ ನೀನು ಕೆಟ್ಟೆ. ನಿನ್ನ ಸ್ನೇಹ ಮಾಡಿ ನಾನು ಕೋಟಾಧಿಪತಿಯಾಗಿದ್ದೇನೆ. जलील को आप कहता है, बुद्धि को राख कहता है, उसे बना हुए बाराख को मेरा नाम ही राव बहादुर कहता है।
एक गलती करो अंजान, दो गलती करो नादान, तीन गलती करो शैतान। गलती से गलती करता है पाकिस्तान, जौहर माफ कर हमारे हिंदुस्तान। That is Rao Bahadur.